ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕೇಂದ್ರ ಸರ್ಕಾರದ ಬಜೆಟ್ ಬಂಧನ ಮಂಡನೆ ದಿನಗಣನೆ ಕ್ಷಣಗಣನೆ ನಡೀತಾ ಇದೆ ಇವಾಗ ಸಮಸ್ತ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನ ಎಲ್ಲ ರಾಜ್ಯಗಳಲ್ಲೂ ಜನ ದಿವಾಳಿ ಆಗ್ತಾ ಇದಾರೆ ಕೆಲಸ ಇಲ್ಲ ಉದ್ಯೋಗ ಇಲ್ಲ ಸಂದರ್ಭ ತಕ್ಕ ಮಳೆ ಬೆಳೆ ಇಲ್ಲ ಒಂದ್ ಕಡೆ ರೈತರು ಕಂಗೆಟ್ಟು ಹೋಗ್ತಾ ಇದಾರೆ ಒಂದ್ ಕಡೆ ವಿದ್ಯಾರ್ಥಿಗಳು ಕಂಗೆಟ್ಟು ಹೋಗ್ತಾ ಇದ್ರೆ ಒಂದ್ ಕಡೆ ಮನೆಯ ಮಹಾಲಕ್ಷ್ಮಿಯವರು ಗೃಹ ಲಕ್ಷ್ಮಿಯವ್ರು ಕಂಗೆಟ್ಟು ಹೋಗ್ತಾ ಇದಾರೆ ಯಾಕಂದ್ರೆ ಸಂದರ್ಭ ಮಳೆ ಇಲ್ಲ ಕೈ ತುಂಬ ಕೆಲಸ ಇಲ್ಲ ದಿನ ಬಳಕೆ ವಸ್ತುಗಳು ದಿನದಿಂದ ದಿನಕ್ಕೆ ಗಗನಕ್ಕೆ ಏರ್ತಾ ಇದೆ ನಿರ್ಮಲಾ ಸೀತಾರಾಮ ಅವರೇ ಯೋಚನೆ ಮಾಡಿ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಜನರ ಹಾಗು ಹೋಗುಗಳ ಮೇಲೆ ಈ ದೇಶದ ಮತದಾರ ಪ್ರಭುಗಳ ಮೇಲೆ ಯಾವುದೇ ರೀತಿ ಒಡೆ ಆಗದೆ ದಿನ ಬಳಕೆಗಳ ವಸ್ತುಗಳ ಮೇಲೆ ಯಾವುದೇ ರೀತಿ ತೆರಿಗೆ ಹಾಗೆ ಅಲ್ಲ ನಿಮ್ ಜನ್ಮದ ಬೆಂಕ್ಯಾಕ್ರೆ ನಿಮ್ಗೆ ಮಾರಾ ಮಾರಿದಿಲ್ವೇನ್ರಿ ಕುಡಿಯ ಜಿ ಎಸ್ ಟಿ ಆಗ್ತಿರಿ ತಿನ್ನ ಅನ್ನಕ್ಕೂ ಜಿ ಎಸ್ ಟಿ ಆಗ್ತಿರಿ ನಿಮಗಿಂತ ಬಂಡ ರಾಜಕಾರಣಿಗಳು ಇಲ್ಲ ನಿಮ್ಗಿಂತ ಅವಿವೇಕಿ ರಾಜಕಾರಣಿಗಳು ನಿಮ್ಗಿಂತ ಬೇಜವಾಬ್ದಾರಿ ರಾಜಕಾರಣಿಗಳು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಗೂಬೆ ಕೂರಿಸುತ್ತೆ ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಗೂಬೆ ಕೂರಿಸುತ್ತೆ ನೀವು ಕಾಗಕ ಗೂಬಕೆ ಕಾಗಕನ್ ಆಟ ಆಡ್ತಾ ಇದ್ರ ನೀವು ಇಲ್ಲ ಜನ ಎಚ್ಚೆತ್ತು ಜೆಡಿಎಸ್ ಅಂತ ಜನ ಮಣ್ಣು ಇದಾರೆ ಆ ಜಾತಿ ಈ ಜಾತಿ ಅಂತ ತಮ್ಮ ತಮ್ಮ ಮನೆಯ ಜ್ಯೋತಿಗಳನ್ನ ನಡೆಸ್ತಾ ಇದಾರೆ ಜನರು ಒಂದ್ ಕಡೆ ಬುದ್ಧಿ ಕಲಿತಾ ಇಲ್ಲ ರಾಜಕಾರಣಿಗಳು ಜನರ ಮುಗ್ಧತೆಯನ್ನು ಜನರ ಹುಚ್ಚು ಅಭಿಮಾನವನ್ನ ಜನರ ಆಸೆ ಆಕಾಂಕ್ಷೆಗೆ ಬಲಿಯಾಗುವುದ ಮಾಡ್ತಾ ಇದ್ರಿ ಅದನ್ನೇ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಮಾಡ್ಕೊಂಡು ನಿಮ್ಮ ರಾಜಕಾರಣವನ್ನ ಬೇಯಿಸಿಕತಾ ಇದ್ರಿ ನಿರ್ಮಲಾ ಸೀತಾರಾಮನ್ ಅವರೇ ಇವತ್ತಿನ ಏನು ಈಗಿನ ಬಜೆಟ್ ಜನರಿಗೆ ಹೊರೆ ಹಾಕಿದ ರೀತಿಯಲ್ಲಿ ಬಜೆಟ್ ಮಂಡನೆ ಆಗ್ಬೇಕು ತೆರಿಗೆಯನ್ನ ಆದಷ್ಟು ಜಿಎಸ್ಟಿ ಮತ್ತೆ ತೆರಿಗೆಯನ್ನ ಹಿಂಪಡಿಬೇಕು ಸಾರ್ವಜನಿಕರಿಗೆ ಈ ದೇಶದ ಮತದಾರರಿಗೆ ತೊಂದರೆ ಆಗದೆ ರೀತಿಯಲ್ಲಿ ಬಜೆಟ್ ಮಂಡನೆ ಮಾಡಿ ಇಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವತ ಕನ್ನಡಿಗರ ಬಳಕದಿಂದ ನಿಮ್ಮ ಭಾವಚಿತ್ರಕ್ಕೆ ಕಪ್ಪು ಬಣ್ಣ ಹಚ್ಚುವುದರ ಮೂಲಕ ಮೋದಿ ಅವರೇ ಈ ದೇಶದ ಮಹಾನ್ ನಾಯಕ ಈ ದೇಶದ ದೇವರು ಅಂತಾರೆ ಭಗವಂತ ಅಂತಾರೆ ನಿಮ್ಮನ್ನ ಈ ಕಡೆ ಸಿದ್ದರಾಮಯ್ಯ ಭಗವ ಭಗವಂತ ಅಂತಾರೆ ಆ ಕಡೆ ಮೋದಿ ಭಗವಂತ ಅಂತಾರೆ ಎಲ್ಲ ಬೆಳಕಿಲ್ದಂಗೆ ಮಾಡ್ತಾರೆ ಇವರು ಭಗವಂತದಿರು ಏನ್ ಜನ ನಂಬಿ ಹುಚ್ಚು ಅಭಿಮಾನದಿಂದ ಭಗವಂತ ಭಗವಂತ ಅಂತಿದ್ರೆ ಆ ಭಗವಂತ ನಿಮ್ಮ ಮನೆಯ ದೀಪ ಹಾರಿಸೋ ದಿಕ್ಕಲ್ಲಿ ರಾಜಭಾರ ಮಾಡ್ತಾ ಇದಾರೆ ಇದನ್ನ ನಾವು ಮನೆಗಂಡು ನಮ್ಮ ಆಕ್ರೋಶವನ್ನ ಉಗ್ರವಾಗಿ ಹೊರ ಹಾಕುವುದರ ಮೂಲಕ ಮೈಸೂರು ಹೃದಯವತ ಕನ್ನಡಿಗರ ಬಳಗದಿಂದ ಕೇಂದ್ರ ಬಜೆಟ್ ಮಂಡನೆಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಜನರಿಗೆ ಯಾವುದೇ ರೀತಿ ಹೊರ ಆಗದ ರೀತಿಯಲ್ಲಿ ಬಜೆಟ್ ಮಂಡನೆ ಮಾಡಿ ಅಂತ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ ಜಯ ಕರಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು